ವಿಪ್ರತರಳ, ನಾವಾದರೆ ಯುದ್ಧಕ್ಕಾಗಿಯೇ ಇರುವವರು ಕ್ಷತ್ರಿಯರು, ನೀನು ಹಾಗಲ್ಲ, ಋಷಿಕುಮಾರ, ಆಯುಧ ಹಸ್ತನಾಗಿ ಬಂದಿದ್ಯಲ್ಲ, ಯಾಕೆ ಬಂದೆ ನೋಡು?
ವಿಪ್ರನಾದಂತಹ ನಾನು ಕೈಯಲ್ಲಿ ಆಯುಧವನ್ನು ಹಿಡಿಯುವ ಹಾಗೆ ಮಾಡಿದವರು ನೀವಾಗಿದ್ದೀರ.
ಹಾ, ಹಾಗೆ.
ನಿನ್ನೊಡೆಯನಾದಂತಹ ಆ ಚಕ್ರವರ್ತಿ ಧೇನುವನ್ನು ಬಲಾತ್ಕಾರವಾಗಿ ತಂದಿದ್ದಾನೆ, ಪಡೆಯುವಂತಹ ಉದ್ದೇಶದಿಂದ ಬಂದಿದ್ದೇನೆ, ಕೊಡಿ.
ಹೌದು, ನಾವು ತಂದದ್ದು ಯಾಕೆ ಅಂತ ಗೊತ್ತುಂಟು?
ಯಾಕೆ?
ಅಧರ್ಮ ಕಾರ್ಯ ಮಾಡಿದವರು ನೀವು, ನಾವಲ್ಲ.
ಹೇಗೆ?
ಚಕ್ರವರ್ತಿ ಅಪ್ಪಣೆ ಇಲ್ಲದೆ ಅಮೂಲ್ಯ ವಸ್ತುವನ್ನನ್ನು ಇಟ್ಟುಕೊಂಡದ್ದೇ ಅಪರಾಧ. ಅಲ್ಲಿ ಆ ಧರ್ಮ ಆರಂಭ ಆಗಿದೆ.
ನಮಗೆ ದತ್ತವಾದದ್ದು ಹೇಗೆ ಅನ್ನೋದನ್ನು ತಿಳ್ಕೊ.
ಅದು ಎಲ್ಲಿಂದಲೂ ಬರಲಿ, ಚಕ್ರವರ್ತಿ ಇದ್ದಾನಲ್ವೋ, ಅವನನ್ನು ಕೇಳದೆ ನೀವು ಹಿಡಿಸಿಕೊಂಡದ್ದು ಅಪರಾಧ ಅನ್ನುವ ಕಾರಣಕ್ಕೆ ನಾವು ಎಳ್ಕೊಂಡು ಬಂದಿದ್ದೇವೆ.
ಹೌದು, ಕೇಳುವಂತಹ ಅವಶ್ಯಕತೆ ಇಲ್ಲ. ಹೌದಾ?
ಕೇಳಿದ ನಿನಗೆ ತಕ್ಕ ಶಾಸ್ತಿ ಮಾಡಿ ಎಚ್ಚರಿಕೆ.
ಬಲಾತ್ಕಾರವಾಗಿ ತಂದಂತಹ ನಿಮಗೆ ಸಾವು
ಹಾ, ಅದರೊಟ್ಟಿಗೆ ನಿನ್ನನ್ನು ಕಟ್ಟಿ ಹಾಕ್ತೇನೆ ಬಾ.
ನೋಡೋಣವ.
ಹುಡುಗ ಮಾಡಬೇಕಾದ್ರೆ ಇನ್ನು ಯಜ್ಞ ಕರದಲ್ಲಿ ಪರಶುವನ್ನು ಹಿಡಿದುಕೊಂಡು ನಮ್ಮ ಮಾಹಿಷ್ಮತಿಗೆ ಪ್ರವೇಶ ಮಾಡಿದ್ದೆ ಅಪರಾಧ. ಏನು ಧೇನುವನ್ನು ಎಳೆದುಕೊಂಡು ಹೋಗುವುದಕ್ಕಾಗಿ ಬಂದದ್ದ, ವಿರೋಧಿಸುವುದಕ್ಕಾಗಿ ನಿಂತವರೇ ಇಲ್ಲಿ ಮಂತ್ರಿಗಳು ನಮ್ಮಲ್ಲಿ.
ನಾನು ಯಜ್ಞವನ್ನು ಮಾಡ್ತೇನೆ, ಯಾವುದು ಗೊತ್ತಾ?
ಯಾವುದು?
ರಣಯಜ್ಞ. ಆ ರಣಯಜ್ಞಕ್ಕೆ ನಿಮ್ಮಂತವರನ್ನು ಆಹುತಿಯನ್ನು ಹಾಕಿ ಕೊಡ್ತೇನೆ.
ನಾವು ಉಂಡದ್ದು ಇಲ್ಲಿ ಮಾಹಿಷ್ಮತಿಯಲ್ಲಿ ಉಣ್ಣ ಅನ್ನದ ಋಣ, ಅದನ್ನು ನಾವು ತೀರಿಸಲೇಬೇಕು.
ಹೌದು. ಉಂಡ ಮನೆಗೆ ಎರಡನ್ನು ಬಗೆಯುವಂತಹ ನಿನ್ನ ದೊರೆ, ಅವನ ಜೊತೆಗಿರುವಂತಹ ನೀವೆಲ್ಲ ಅವನು ಹಾಕಿದ ತಾಳಕ್ಕೆ ಸರಿಯಾಗಿ ಕುಣಿಯುವವರು. ತಕ್ಕುದಾದಂತಹ ಶಾಸ್ತಿಯನ್ನು ಮಾಡುವುದಕ್ಕಾಗಿ ಬಂದಿದ್ದೇನೆ.
ಮಾಡೋಣ ಮಾಡೋಣ.
ಮುನಿಕುಮಾರನಾಗಿ ದುರ್ಗೆ ಬಂದ ನಮ್ಮ ಕೆಳಗೆ ಬರಲಿ ಸರತಿ ಸಾವುದೀಗ ಸರಿಯನ ವಿಪ್ರ, ಬರಲಿ ಸರತಿ ಸಾವುದೀಗ ಸರಿಯನ ವಿಪ್ರ.
ಹಣೆಯಲ್ಲಿದೆ ಬೊಟ್ಟು, ತಲೆಯಲ್ಲಿದೆ ಜುಟ್ಟು, ಕೈಯಲ್ಲಿರಬೇಕಿತ್ತು ದರ್ಬೆಯ ಕಟ್ಟು. ಬದಲಾಗಿ ಪರಶುವನ್ನು ಬೀಸುತ್ತ ನಮ್ಮವರ ನಾಶವನ್ನು ಮಾಡಿ ಮುಂದತ್ತ ಬರುತ್ತಾ ಇದೆಯಲ್ಲ, ಯಾರು ನೀನು? ಬಂದ ಉದ್ದೇಶ ಏನು ಹೇಳು.
ದೇವ್ರೇ ಬಾರಲಿ.
ಕೃತವೀರ್ಯ ಸಂಜಾತ ಕಾರ್ತವೀರ್ಯ ಅರ್ಜುನ ನೆರೆ ರಾಜ್ಯದ ಅರಸರನ್ನು ಸೋಲಿಸುವ ಮೂಲಕ ಚಕ್ರವರ್ತಿ ಪೀಠವನ್ನು ಅಲಂಕರಿಸಿದವ.
ಹೌದು.
ನಿನ್ನ ನಡೆಯೇನುಂಟು ಅದು ಇನ್ನೊಬ್ಬರಿಗೆ ಆದರ್ಶವಾಗಿರಬೇಕಿತ್ತು. ಅದರ ಬದಲಾಗಿ ನೀನೇ ತಪ್ಪಿ ನಡೆಯುವುದಕ್ಕೆ ಮುಂದಾದೆಯ.
ಎಲ್ಲಿ ಹೇಗೆ?
ಜಮದಗ್ನಿ ಮಹರ್ಷಿಗಳ ಆಶ್ರಮವನ್ನು ಪ್ರವೇಶ ಮಾಡಿ ಅಲ್ಲಿ ಆತಿಥ್ಯವನ್ನು ಸ್ವೀಕರಿಸಿದಂತಹ ನೀನು ಅಲ್ಲಿರುವಂತಹ ಧೇನುವನ್ನು ಬಲಾತ್ಕಾರವಾಗಿ ತಂದೆಯ.
ಹೌದು.
ಅದನ್ನು ಪಡೆಯುವಂತಹ ಉದ್ದೇಶದಿಂದಲೇ ಅವರ ಸುಕುಮಾರನಾದಂತಹ ಪರಶುರಾಮ ನಾನು ಬಂದಿದ್ದೇನೆ. ಸಾಮದಿಂದ ಕೇಳ್ತಾ ಇದ್ದೇನೆ, ಧೇನುವನ್ನು ಕೊಡು.
ಆಗುವುದಿಲ್ಲ,
ದಾನವಾಗಿ ಬೇಡ್ತಾ ಇದ್ದೇನೆ.
ಕೊಡಲಾರೆ,
ವೇದವನ್ನು ಕಲ್ಪಿಸಬೇಕಾದೀತು.
ಆಗುದಿಲ್ಲ.
ದಂಡ ಪ್ರಯೋಗ.
ಚಕ್ರವರ್ತಿಯಾದಂತಹ ನಾನದು ಬೇಕು ಎಂಬ ಹಾಗೆ ಬಯಸಿದಾಗ, ಕೊಡಲೊಪ್ಪದಿದ್ದಾಗ ಬಲವಂತವಾಗಿ ಸೆಳೆದು ತಂದದ್ದು ಹೌದು. ಈಗಲೂ ನಿನ್ನಲ್ಲಿ ಹೇಳ್ತಾ ಇರುವುದು, ಆ ದೇನು ನನಗೆ ಬೇಕು, ಯಾವ ಕಾರಣಕ್ಕೂ ಕೊಡಲಾರೆ.
ನಾನಾಡಿದಂತಹ ಹಿತವಚನಗಳು ನಿನಗೆ ಪಥ್ಯವಾಗುವುದಿಲ್ಲ ಎನ್ನುವುದಂತೂ ಸತ್ಯ. ಹಾಗೆಂತ ಯಮನ ಆಲಯವನ್ನು ಸೇರುವುದಕ್ಕೆ ಕಾಲ ಸನ್ನಿಹಿತವಾಗಿದೆ. ಸಿದ್ಧನಾಗು.
ರಾಮ, ಆತನ ಎದೆಯಲ್ಲಿ ಅಮೃತ ಕಲಶ ಇದೆ, ವೇದಿಸು.
ಪೀತರಿಂಗ ಭಯವನ್ನು ಕೊಡುತ್ತ ಭೂತನಾಥನು ಪ್ರಿಯನು ಪಶು ಸಗ ಆತನಲ್ಲಿಗೆ ಬಂದು ಚರಣದೊಳ್ಳೆರಗೆ ಕೈ ಮುಗಿದು.
ಕಾರ್ತವೀರ್ಯನ ವಧೆಯಾದಂತಹ ಸಂದರ್ಭ ನಾಡಿನ ಪ್ರಜೆಗಳೆಲ್ಲರೂ ಭೀತಿಗಟ್ಟು ಓಡುವುದಕ್ಕೆ ತೊಡಗಿದ್ದಾರೆ. ಯಾರು ಭಯಪಡಬೇಕಾದಂತಹ ಅವಶ್ಯಕತೆ ಇಲ್ಲ. ನಿಮ್ಮನ್ನು ದಂಡಿಸುವುದಕ್ಕಾಗಿ ಬಂದವ ನಾನಲ್ಲ. ನನ್ನ ಮಾತುಗಳನ್ನು ಕೇಳದೇ ಇದ್ದಂತಹ ಆತ ನನ್ನಿಂದಲೇ ಹತನಾಗಿ ಮೂಲ ಸ್ವರೂಪದಿಂದ ಕಾಣಿಸಿಕೊಂಡು ಪರಮಧಾಮವಾದಂತಹ ವೈಕುಂಠವನ್ನು ಸೇರಿಕೊಂಡಿದ್ದಾನೆ. ಧೇನು ನನ್ನ ಕೈವಶವಾಗಿದೆ. ಈ ಸಂತೋಷದ ವಿಚಾರವನ್ನು ತಂದೆ ತಾಯಂದಿರಿಗೆ ಹೇಳುವ ಮೂಲಕ ಸತ್ಯ ಹರಿಶ್ಚಂದ್ರ ಭಾರ್ಗವ ವಿಜಯ ಎನ್ನುವಂತಹ ಕಥೆಯನ್ನು ಯಾರು ಆಡಿದ್ದಾರೋ, ಯಾರು ಆಡುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೋ, ಯಾರು ನೋಡಿದ್ದಾರೋ, ಯಾರು ನೋಡುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೋ ಅಂಥವರೆಲ್ಲರಿಗೂ ನಾವು ನಿತ್ಯ ಆರಾಧಿಸಿಕೊಂಡು ಬರುವಂತಹ ಮಹಾಗಣಪತಿ ಮಂಜುನಾಥ ಸ್ವಾಮಿ ಧರ್ಮದೇವತೆಗಳು ಸಕಲರ ಇಷ್ಟಾರ್ಥವನ್ನು ಈಡೇರಿಸಲಿ ಎನ್ನುವ ಹಾಗೆ ಕೇಳಿಕೊಳ್ಳುವರೊಂದಿಗೆ ಪುಣ್ಯ ಕಥೆಗೆ ಮಂಗಳಾಚರಣೆ ಅರ್ಪಣೆಯನ್ನು ಕೇಳೋಣ. ಭದ್ರಂ ಶುಭಂ ಮಂಗಳಂ.
ಶ್ರೀ ಮಂಜುನಾಥ ಅಭಯ ಪ್ರದಾತ ಪೊರೆ ನಿರತ ಪೊಡಮಡುವಿನ ಪರಿದಿಡದಿಯು ಎಮ್ಮನು ತೈದ ಕೊಡಮಡುವಿನ ಪರಿದಿಡದಿಯು ಎಮ್ಮನು ಕೊಡುಮತಿ ನೆಲೆಸಿಗೆ ಕಡೆದಿಸೆಯೊಡೆಯ ಪೊಡಮಡುವಿನ ಪೊರೆದಿಡದಿಯು ಎಮ್ಮನು ಕುಡುಮನಿ ನೆಲೆಸಿಗೆ ಕಡೆದಿಸೆಯೊಡೆಯ ಶ್ರೀ ಮಂಜುನಾಥ ಅಭಯ ಪ್ರದಾತ ಪೊರೆ ನಿರತ ಇಷ್ಟಾರ್ಥ ಬರದ ಮಂಗಳೋ. ಮಂಜುನಾಥಗೆ ಮಹಾಮಾಯಗೆ ಸಿದ್ಧಿವಿನಾಯಕಗೆ ಅಣ್ಣಪ್ಪ ಸ್ವಾಮಿಗೆ ಮಂಗಳ.